ಅದು ಅವ್ರ ಪ್ರಕಾರ ಇದೆರಡು ತಪ್ಪು ಅವ್ರಿಗೆ.
ಯಾವುದು?
ಒಂದು ಅಂಕಲ್ ಜೊತೆ ಜಗಳಾಡಿದ್ದು, ಎರಡನೇದು ಮಕ್ಕಳಿಗೇನು ಆಸ್ತಿ ಮಾಡಲಿಲ್ಲ ಅನ್ನೋದೇ ಅವ್ರ ಪ್ರಕಾರ ಎರಡು ದೊಡ್ಡ ತಪ್ಪು.
ಆದ್ದರಿಂದ ನನ್ನ ಇಂಟರ್ವ್ಯೂಲೇ ಹೇಳಿದ್ದಾರೆ, ನಾನು ಇನ್ನೊಂದು ಮದುವೆಯಾಗಿ ತಪ್ಪು ಮಾಡಿದೆ ನಾನು.
ಸಿ, ಅದರಲ್ಲಿ ನನಗೂ ಅಪ್ಪಂಗೂ ವ್ಯತ್ಯಾಸಗಳಿದೆ. ಒಂದೊಂದ್ಸಲಿ ತಪ್ಪು ನಾವೆಲ್ಲರೂ ತಪ್ಪು ಮಾಡೋದು ಸಹಜ. ಎಷ್ಟೊಂದು ತಪ್ಪುಗಳು ತಪ್ಪು ಮಾಡಿದ ಮೇಲೆ 15-20 ವರ್ಷ ಆದಮೇಲೆ ಅದು ತಪ್ಪು ಅಂತ ಹೇಳೋದು ತಪ್ಪು. ಯಾಕಂದರೆ ಓಕೆ, ಒಂದು ಘಟನೆ ನಡೀತು, ಆ ಘಟನೆಯಿಂದ ತಪ್ಪಾಯಿತು, ಆ ಘಟನೆ ತಪ್ಪು ಅಂದರೆ ಒಪ್ಕೊಂತೀನಿ. ನೀವು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡು ಆಮೇಲೆ ನೀವು 15 ವರ್ಷ ಆದಮೇಲೆ ತಪ್ಪು ಅಂದರೆ ನಂಗೆ
ಇಲ್ಲ, ಅವ್ರು ಹೇಳಿದ್ರು ನಾನು ತಪ್ಪು ಮಾಡಿದ್ರು ಅಂಬುಜ ನನ್ಗೆ ಕ್ಷಮಿಸಿದ್ರು.
ಕ್ಷಮಿಸ್ಬಿಟ್ಟು ತಪ್ಪೆಂಗಾಯ್ತು? ಒಂದು ಮಾತು ಹೇಳ್ತೀನಿ ವೀರೇಶ್ವರೇ, there is nothing right, nothing wrong. ಅಪ್ಪ was not the first nor the last. ಮದುವೆ ಮಾಡಿಕೊಂಡು 20 ವರ್ಷ 30 ವರ್ಷ ಆದಮೇಲೆ ಇನ್ನೊಬ್ರನ್ನ ಲವ್ ಮಾಡಿ ಮದುವೆ ಮಾಡ್ಕೊಳ್ಳೋದು ಅವ್ರು ಫಸ್ಟು ಅಲ್ಲ, ಅವ್ರು ಲಾಸ್ಟು ಅಲ್ಲ. ಇದು ಮನುಷ್ಯರು ಇರೋ ತನಕ ಇದು ನಡೀತಾನೆ ಇರುತ್ತೆ.
ನಾನು ನಿಮಗೂ ಏನೋ ಬೇಜಾರಿತ್ತ ನಿಮಗೆ ಅವಾಗ? ನಿಮ್ಗೆ ಏನು ಅನ್ನಿಸ್ತು ಹಂಗಂದಾಗ?
ಸಿ, ಫಸ್ಟು ಹೇಳಿದ ತಕ್ಷಣ ಎಲ್ಲರಿಗೂ ಅನ್ಸೋದು ಅಯ್ಯೋ ಅಮ್ಮನ ಗತಿ ಏನಾಗುತ್ತೆ ಅಂತಂದ್ರೆ ಫಸ್ಟ್ ಬರೋದು ಎಲ್ಲರಿಗೂ, ಆಯಿತಾ? ನಮಗೂ ಎಲ್ಲರಿಗೂ ಅದೇ ಬಂದಿದ್ದು. ಬಟ್ ಅಪ್ಪ ಹೇಳಿದ್ದು ಒಂದೇ, ನಿಮ್ಮನ್ನು ಯಾರೂ ಬಿಡ್ತಾ ಇಲ್ಲ ಕಣೋ, ಇಬ್ಬರನ್ನ ಒಳಗೆ ತೊಗೊತಾ ಇದೀವಿ ಅಂದರು. ನನಗೆ ಪರ್ಸ್ನಲಿ I like it. ನಾರ್ಮಲಾಗೆ ಒಂದು ಡೈವರ್ಸು, ಒಂದು ಸಪ್ರೇಷನ್ ಅಂದಾಗ ಫ್ಯಾಮ್ಲಿ ಮೈನಸ್ ಆಗತ್ತೆ, ಇಲ್ಲ ಬ್ರೇಕ್ ಆಗತ್ತೆ. ಇವರು I am bringing somebody else, please add them into the family ಅಂದರು. It is a positive move. We were already 7, we became 9, and we are 5 brothers, we got one more brother. Very simple. So ಎಲ್ಲ ತಗೊಳ್ಳೋ ರೀತಿಲಿದೆ, ಅರ್ಥ ಮಾಡ್ಕೊಳ್ಳೋ ರೀತಿಲಿದೆ.
ಅಲ್ಲ, ಎಲ್ಲ ಒಟ್ಟಿಗೆ ಓಡಾಡ್ತಿದ್ರ, ಮಾಡ್ತಿದ್ರ?
ಹೌದು, ಇವಾಗಲೂ ವಾರಕ್ಕೊಂದ್ಸಲಿ ನಾನು ದಿಂಪು ಮಾತಾಡ್ಕೊತೀವಿ. ಡಿಂಪು ನಾನು one of my favourite brothers. Abhi ಡಿಂಪುನೇ ನನಗೆ ತುಂಬ ಕ್ಲೋಸು. ಇದು ಏನಾಗ್ಬಿಟ್ಟಿದೆ ಅಂದರೆ ಸೆಕೆಂಡ್ ವೈಫ್, ಅವ್ರ ಫ್ಯಾಮ್ಲಿ, ಇದು ಸಿನಿಮಾದಲ್ಲಿ ತೋರಿಸಿ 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 ಬಾಸ್, ಆ ಥರ ಇಲ್ಲ ಬಾಸ್. ಎಲ್ಲ ಫಂಕ್ಷನ್ ಫ್ಯಾಮ್ಲಿ ಫಂಕ್ಷನ್ ಇದ್ದಾರೆ. ಯಾಕೆ ಅಪ್ಪ ಹೋದಾಗ ಅದ್ಮುನ್ನೆ ಪೂರ್ತಿ ನಮ್ಮ ಜೊತೆಗೆ ಇದ್ದರು. ಅಮ್ಮ ಇರ್ಬೇಕಾದ್ರೂ ಇಬ್ಬರು ಎಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾಯಿದ್ವಿ.
ಅಲ್ಲ, ಒಟ್ಟಿಗೆ ಪ್ರೆಸ್ ಮೀಟ್ಗಳು ಬಂದಿದ್ದಾರೆ.
ಹಾಂ, ಮತ್ತೆ it is only ನಾವು ನೋಡೋ ದೃಷ್ಟಿ ಸುಮ್ಮನೆ ನಾವಂತೀವಿ ಅಷ್ಟೇ. There is nothing like that. We are very cordial, we are even today we are very cordial. ಏನಂದರೆ ಇವು ಹೆಂಗಾಗತ್ತಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು, ಈ ಒಂದು I am son, That is Appa's personal life. As a son I have rights, but there is a limit. ಆ ರೈಟ್ಸ್ಗೂ ಲಿಮಿಟ್ ಇದೆ. I can't get into his private space.
ಅವ್ರು ನಿಮ್ಮ ಹತ್ರ ಯಾವತ್ತನ ಮಾತಾಡಿದ್ದಾರೆ ಇದ್ರ ಬಗ್ಗೆ?
ಫಸ್ಟ್ ಮಾತಾಡಿದ್ದೆ ನನಗೆ ಫಸ್ಟ್ ಗೊತ್ತಾಗಿದ್ದು. ಆಮೇಲೆ ನನ್ನ ಸಂತು, ನಮ್ಮಣ್ಣ ಸಂತು, ನಮ್ಮಿಬ್ಬರನ್ನ ಕರ್ಕೊಂಡು ಹೋಗಿ ಕೂತ್ಕೊಂಡು ಮಾತಾಡಿದ್ರು.
ಇನ್ನೊಂದು ಮದುವೆ ಆಗ್ತಿದ್ದೀನಿ ಅಂತ.
ಹೌದು, ಆಗಬೇಕು ಅಂತಿದ್ದೀನಿ.
ಆಗ್ತಿದ್ದೀನಿ ಅಂತ ಆಗಿದ್ದೀನಿ.
ಅವ್ರ ಕ್ಲೋಸ್ ಫ್ರೆಂಡ್ ಇದ್ರು ಪ್ರಹ್ಲಾದ್ ಅಂದ್ಬಿಟ್ಟು. ಅಪ್ಪ, ಪ್ರಹ್ಲಾದ್ ಅಂಕಲು, ನಾನು, ಸಂತು, ನಾವು 4 ಜನ ತಾಜ್ ಕೋರಮಂಡಲ್ ಹೋಟ್ಲು ಅಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡಿದ್ವಿ.
ಸೊ ಎರಡನೇ ಮದುವೆ ಆಗೋದು ಫಸ್ಟ್ ಹೇಳಿದ್ದು ಇಬ್ಬರಿಗೆ ಮಕ್ಕಳಿಗೆ.
ಅಮ್ಮಂಗೆ ಗೊತ್ತಾದ್ಮೇಲೆ ಫಸ್ಟ್ ಅಮ್ಮ, ಆಮೇಲೆ ನಮ್ಮಿಬ್ಬರು, ನಾವೆಲ್ಲರೂ ಓಕೆ ಅಂದಮೇಲೆ 25th wedding anniversary ಅಪ್ಪ ಅಮ್ಮಂದು ಅವತ್ತು ಇಡೀ ಫ್ಯಾಮ್ಲಿಗೆ ಇಂಟ್ರಡ್ಯೂಸ್ ಮಾಡಿಕೊಟ್ರು ಟು ಆಲ್ ಎಂಟೈರ್ ಬಂಗ್ಲೆ ಫ್ಯಾಮ್ಲಿ.
ಮದುವೆ ಅಂತ ಎಲ್ಲ ಆಗಿತ್ತು?
ಗೊತ್ತಿಲ್ಲ, ಎಲ್ಲೋ ದೇವಸ್ಥಾನ ಅಂತ ಹೇಳ್ತಾಯಿದ್ರು, ಬಟ್ I don't recollect ನಾವು. ಯಾಕಂದರೆ that was 69, 67, 92, 92 ಅಲ್ಲಿ ಮದುವೆ ಮಾಡ್ಕೊಂಡಿದ್ದವರು ಅಂತ ನಮ್ಮ ಶೈಲಜಾ ಆಂಟಿ ಎಂಟ್ರಾಗಿದ್ದು 92 ಅಲ್ಲಿ. ಸಿ, ಈಗ ಮದುವೆ ಅನ್ನೋದು ಒಂದು
ಅವ್ರ ವೈಫ್.
It is no ಆಗ್ತಿದಲ್ಲ, it is ಏನಂತಾರೆ, when two people decide to stay together, live together, that is marriage. There is no need to get married. It is just a legalisation. ಯಾವಾಗ ಅವರು ಶೈಲಜಾ ಅವ್ರ ಒಬ್ರು ಇದ್ದಾರೆ, ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು, ಆವಾಗಲೇ we know is already married mentally, physically to her. Neither we asked when, where you got married, when did you get married, who was there. ನಾವೇನು ಕೇಳೋಕ್ಕೆ ಹೋಗಿಲ್ಲ, ಇವತ್ತಾಗ ನಮಗೆ ಗೊತ್ತೂ ಇಲ್ಲ. ಅಮ್ಮ, we were different people. ನಾನು ಇವತ್ತಿಗೂ ನಾನು ಯಾರು ಏನು ಎತ್ತ ಕೇಳೋಕ್ಕೆ ಹೋಗೋದೇ ಇಲ್ಲ. When you come tell me something, I take it face value because you are my friend. When Appa comes and tells she is my second wife, we take it as second wife. We don't doubt fathers. It was as simple as that. ನನ್ನ ಪ್ರಕಾರ ಅಪ್ಪ ಜಾಸ್ತಿ ಏನು ತಪ್ಪು ಮಾಡಿಲ್ಲ. ಓಕೆ, ಸಿ, ಇವತ್ತು ಕೂತ್ಕೊಂಡು ಎಲ್ಲ ನೋಡಿದ್ರೆ ಎಷ್ಟೊಂದು ತಪ್ಪುಗಳು ಬರ್ಬೋದು ಇವತ್ತಿನ ಪ್ರಕಾರ, ಆಗಿನ ಕಾಲಕ್ಕಲ್ಲ. ಸಿಂಪಲಾಗಿ ಹೇಳ್ಬಿಡ್ತೀನಿ, because I am also in cinema. Okay, ನಿಮ್ಮಪ್ಪ ಬರೇ ರೀಮೇಕ್ ಮಾಡಿದ್ರು, ನಿಮ್ಮಪ್ಪ ಬರೇ ರೀಮೇಕ್ ಮಾಡಿದ್ರು ಅಂತ ಇವತ್ತಿಗೂ ನಾನು ಎಲ್ಲೋಗಿ ಮೀಟ್ ಮಾಡಿದ್ರೆ ಎಷ್ಟೊಂದು ಜನ ಮಾತಾಡ್ತಾರೆ. I used to keep quiet, okay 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 ಅಂದ್ಬಿಟ್ಟು.
ಯಾವಾಗಲೂ ಅವರು ನನಗೆ ಎಕ್ಸಾಂಪಲ್ ಕೊಡೋರು, ಬಾಲ್ಚಂದರ್, ಶಂಕರ್, ತಮಿಳ್ ಡೈರೆಕ್ಟರ್ ಶಂಕರ್ ಎಲ್ಲ ಸ್ಟ್ರೈಟ್ ಸಿನಿಮಾ ಯಾವುದು ರೀಮೇಕ್ ಮಾಡಲ್ಲ ನೋಡು ಹಂಗೆ ಅಂದ್ಬಿಟ್ಟು. ಅದೇ ಶಂಕರ್ ತ್ರೀ ಇಡಿಯಟ್ಸ್ ಅನ್ನೋ ಹಿಂದಿ ಸಿನಿಮಾನ ತಮಿಳ್ ರೀಮೇಕ್ ಮಾಡಿದ್ರು. ಅವಾಗ ಏನಾಯಿತು, ಶಂಕರ್ಗೆ ಸ್ಟ್ರೈಟ್ ಪಿಕ್ಚರ್ ಮಾಡೋಕ್ಕೆ ಬರಲ್ವಾ? It is not that way. ಒಂದು ಭಾಷೆಯಲ್ಲಿ, ಬೇರೆ ಭಾಷೆಯಲ್ಲಿ, ಪರಭಾಷೆಯಲ್ಲಿ ಒಂದು ಉತ್ತಮ ಕತೆ, ಉತ್ತಮ ಚಿತ್ರ ಬಂದಾಗ ಅದನ್ನು ನಮ್ಮ ಭಾಷೆಯವರು ನಮ್ಮವರು ನೋಡಲಿ ಅನ್ನೋದು ನಮ್ಮ ಆಸೆ. ಸೊ ಅಪ್ಪ ಏನು ಮಾಡಿದ್ರು, ಅವರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದ ಸಿನಿಮಾಗಳು, ಅವ್ರಿಗೆ ಇಷ್ಟ ಆಗಿರೋ ಸಿನಿಮಾಗಳು ಎಲ್ಲ ಅವ್ರಿಗೆ ಸಿನಿಮಾ ಮಾಡೋಕ್ಕೆ ತಾಕತ್ತು ಧೈರ್ಯ ಬಂದಾಗ ಅವ್ರಿಗೆ ಇಷ್ಟ ಆಗಿದ್ದ ಸಿನಿಮಾಗಳೆಲ್ಲ ರೈಟ್ಸ್ ತೊಗೊಂಡು ಕನ್ನಡದಲ್ಲಿ ಮಾಡಿದ್ರು. ಅವ್ರು ಅಂದ್ಕೊಂಡಂಗೆ ಎಲ್ಲ ಸಿನಿಮಾ ಸೂಪರ್ ಹಿಟ್ ಕನ್ನಡದಲ್ಲಿ. Mayor Muthanna straight cinema, but ಆಗಿನ ಕಾಲಕ್ಕೆ ಒಂದು 4-5 ತಮಿಳ್ ಸಿನಿಮಾ ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳು ನೋಡಿ ಅದರಲ್ಲಿ ಇರೋದು ಒಳ್ಳೆ ಉದಯ್ ಶಂಕರ್ ಅವರು ಎಲ್ಲ ಸಿನಿಮಾದ ಯಾವ್ದು ಚೆನ್ನಾಗಿದೆ ಅಂತ ನೋಡಿ ಆ ಎಲ್ಲ ತೊಗೊಂಡು ಒಂದು ಹೊಸ ಕತೆ ಮಾಡಿದ್ರು. ಆಯಿತಾ? Mayor Muthanna, Kulla agent 000, operation day break ಅನ್ನೋ ಒಂದು ಇಂಗ್ಲೀಷ್ ಸಿನಿಮಾ ಇನ್ಸ್ಪಿರೇಷನ್ ಅವ್ರಿಗೆ. ಕೌಬಾಯ್ ಕುಳ್ಳ ಒಂದು 10 ವೆಸ್ಟರ್ನ್ ಸಿನಿಮಾ ಅದು ಕೌಬಾಯ್ ಕುಳ್ಳ. ಆಯಿತಾ? ಭಾಗ್ಯವಂತರು, ದೀರ್ಘ ಸುಮಂಗಲಿ, ಕಿಟ್ಟು ಪುಟ್ಟು, ಏನು ಪಿಕ್ಚರ್ ಕಿಟ್ಟು ಪುಟ್ಟು, ಅನುಭವಿ ರಾಜ ಅನುಭವಿ, ಪ್ರೀತಿ ಮಾಡುತ್ತ ತಮಾಷೆ, ಕಾದಲಿಕ್ಕ ನೇರಮಿಲ್ಲೈ. ಇವಾಗ ನಾವು ರೀಮೇಕ್ ಮಾಡ್ಬಾರ್ದು, ಇವಾಗೆಲ್ಲ ಹೇಳ್ತಾರೆ. ಇದೊಂದು ವಿಷಯ ನಿಮಗೆ ಹೇಳಬೇಕು ನಾನು. ಅನುಭವಿ ರಾಜ ಅನುಭವಿತ ಒಂದು ತಮಿಳ್ ಪಿಕ್ಚರು, ಶ್ರೀಧರ್ ಅವ್ರದ್ದು. ಅಪ್ಪಂಗೆ ತುಂಬ ಇಷ್ಟ ಆಗಿ ಅದು ಮಾಡಿದ್ರು ಕಿಟ್ಟು ಪುಟ್ಟು. ಅದೇ ಟೈಮಲ್ಲಿ ಹಿಂದಿಲೂ ಮಾಡಿದ್ರು ಆ ಪಿಕ್ಚರ್ ದೋ ಪೂಲ್ ಅಂದ್ಬಿಟ್ಟು, ಸೂಪರ್ ಡೂಪರ್ ಹಿಟ್, ಅದು ಎಲ್ಲ ಲ್ಯಾಂಗ್ವೇಜ್ ಹಿಟ್ ಅವಾಗ. ಆಮೇಲೆ ಒಂದು 15-20 ವರ್ಷ ಆದಮೇಲೆ ಅದೇ ಸಿನಿಮಾ ಮತ್ತೆ ಹಿಂದಿಲಿ ಮಾಡಿದ್ರು. ದೋ ಪೂಲ್ ಹತ್ರ 1970s late 70s ಆಗೋಯ್ತು ಪಿಕ್ಚರು. ವಿನೋದ್ ಮೆಹ್ರಾ ಆ್ಯಂಡ್ ದೇವನ್ ವರ್ಮಾ ಅನ್ಸುತ್ತೆ ಯಾರೋ ಆ ಕಾಂಬಿನೇಷನ್ ಮಾಡಿದ ಸಿನಿಮಾ ಅದು. ಆ ಪಿಕ್ಚರ್ ದೋ ಪೂಲ್ ಅವಾಗಲೇ ಮಾಡಿ ಅವಾಗ ಹಿಟ್ಟು ಪಿಕ್ಚರು. ಅದೇ ಪಿಕ್ಚರ್ ಮತ್ತೆ ಹಿಂದಿಲಿ ಮಾಡಿದ್ರು 15 ವರ್ಷ ಆದಮೇಲೆ. ಹೆಸರು ಆಂಕೆ, ಚಂಕಿ ಪಾಂಡೆ ಗೋವಿಂದ. ವಿಷ್ಣುವರ್ಧನ್ ಅವ್ರ character, uncle character Chunky Pandey, ಅಪ್ಪ ಕ್ಯಾರೆಕ್ಟ್ರು ಗೋವಿಂದ. ಸ್ವಲ್ಪ ಲೈಟಾಗಿ ಚೇಂಜ್ ಮಾಡಿದ್ರು, ಬಟ್ ಕತೆ ಒಂದೇನೆ. ಡೇವಿಡ್ ಧಾವನ್ ಆ ಪಿಕ್ಚರಿಂದ ಆಂಕೆಯಿಂದ ಬಿಕೇಮ್ ಸೂಪರ್ ಡೂಪರ್ ಡೈರೆಕ್ಟರ್.
ಆಯಿತಾ? ನೆಕ್ಸ್ಟ್ ಅದೇ David Dhawan made one more film, super duper hit again, Sanjay Dutt and Govinda. ಅದು ಯಾವ ಪಿಕ್ಚರ್ ಅಂದರೆ ಪ್ರೀತಿ ಮಾಡು ತಮಾಷೆ ನೋಡು. ಅದು ಆವಾಗಲೇ 70s ಮಾಡಿದ್ರು ಹಿಂದಿಲಿ. ಆ ಮನುಷ್ಯ ಮತ್ತೆ ಮಾಡಿದ್ರು ಅದನ್ನ ವಿತ್ ಆ generation actors Govinda and Sanjay Dutt, super duper hit. So remake ಮಾಡಬಾರದು ಅನ್ನೋದು ರಾಂಗ್. ಇವತ್ತು ನಾವು ಮಾಡಲ್ಲ. ಅದೇ ಅಪ್ಪ ನಂಗೆ ಬೈಯೋರು, ಲೋ ನೀನು ಯಾಕೋ ಎಲ್ಲ ಸ್ಟ್ರೈಟ್ ಸಿನಿಮಾ ಸ್ಟ್ರೈಟ್ ಸಿನಿಮಾ ಅಂತ ಅದು ಒಳ್ಳೆ ರೀಮೇಕ್ ಮಾಡೋ ಅನ್ನೋರು. ನಾನು ರೀಮೇಕ್ ಕರೆಕ್ಟ್ ಅಂದವನು ಲಾಸ್ಟ್ 10 ಇಯರ್ಸಿಂದ ನಾನು ರೀಮೇಕ್ ಬೇಡ ಅಂತ ಇದ್ದೀನಿ. ಯಾಕಂದರೆ ಆಗಿನ ಕಾಲದಲ್ಲಿ ಪರಭಾಷೆ ಚಿತ್ರವನ್ನು, ಚೆನ್ನಾಗಿ ಹೋಗಿರೋ ಕತೆ ಚಿತ್ರವನ್ನು ನಮ್ಮ ಭಾಷೆಯಲ್ಲಿ ಮಾಡೋದು ರೈಟ್ ಅವಾಗ. ಯಾಕಂದರೆ ಅವಾಗ ಪರಭಾಷೆ ಸಿನಿಮಾಗಳು ಬರ್ತಾ ಇರಲಿಲ್ಲ, TV ಇಲ್ಲ, OTT ಇಲ್ಲ, ಸ್ಯಾಟಲೈಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಕಂಪ್ಯೂಟರ್ ಇಲ್ಲ. ಸೊ ನಾವು ಸಿನಿಮಾ ನೋಡಬೇಕು ಅಂದರೆ ಥಿಯೇಟ್ರಿಗೆ ಹೋಗ್ಬೇಕಾಗಿತ್ತು. Gujarati cinema, Punjabi cinema, Malayalam cinema ಜಾಸ್ತಿ ಬರ್ತಾ ಇರಲಿಲ್ಲ. ಆದರೆ ಇವತ್ತು ಎಲ್ಲರ ಮನೇಲಿ ಎಲ್ಲ ಭಾಷೆ ಪಿಕ್ಚರ್ ನೋಡ್ಬೋದು ನಾವು. 1000 ರೂಪಾಯಿ ವರ್ಷಕ್ಕೆ ಕೊಟ್ಬಿಟ್ರೆ ಆಯಿತಾ, ಅಮೆಝಾನ್ಗೆ ಒಂದು 1000 ರೂಪಾಯಿ, ಇದಕ್ಕೊಂದು 500 ರೂಪಾಯಿ, ಆ ಥರ ಒಂದು 7 OTT ಇದೆ. ಈ 7 OTTಗೂ ಒಂದೆಲ್ಲ ಸೇರಿ ಒಂದು 4000 ರೂಪಾಯಿ ಕೊಟ್ಬಿಟ್ರೆ ಎಲ್ಲ ಸಿನಿಮಾ, ಎಲ್ಲ ಭಾಷೆಯಲ್ಲಿ ಬರೋ ಸಿನಿಮಾ ನಾವು ನೋಡ್ಬೋದು. ಇಂಥ ಟೈಮಲ್ಲಿ ನಾವು ಬೇರೆ ಭಾಷೆ ಸಿನಿಮಾ ನಮ್ಮ ಭಾಷೆಯಲ್ಲಿ ಮಾಡಿದ್ರೆ ಯಾರು ನೋಡ್ತಾರೆ? ಯಾಕಂದರೆ ಅದೇ ಭಾಷೆ ಅದೇ ಸಿನಿಮಾ ಕನ್ನಡದಲ್ಲೂ ಡಬ್ ಆಗಿರುತ್ತೆ, ಕೆಳಗಡೆ ಸಬ್ಟೈಟಲ್ಸ್ ಬಂದ್ಬಿಡುತ್ತೆ. ಆ್ಯಂಡ್ ಏನೇ ಮಾಡಿ ಒರಿಜಿನಲ್ is original automatic. ಇವಾಗ ರೀಮೇಕ್ ಮಾಡೋದು financially not viable. Today it's a wrong move. Example ನಂದೇ ಅಮ್ಮ I love you, ಬೇಡ ವರ್ಕೌಟ್ ಆಗಲ್ಲ, ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು ಸಿನಿಮಾನು, ನನಗೂ ತುಂಬ ಇಷ್ಟ ಆಯ್ತು ಸಿನಿಮಾ ಅಂದ. ನಂಗೆ ಚೂರು ಹೇಳ್ದ, ಬೇಡ ಯೋಗಿ ನಮಗೆ ಸೆಟ್ ಆಗಲ್ಲ ಬೇಡ ಅಂದ. ಹೆಂಗೆ ಅಪ್ಪ ಅಂಕಲ್ಗೆ ಹೇಳಿದ್ರಲ್ಲ, ನಿಂಗೆ ಯಾಕೆ ನೀ ಮಾಡು ಶರಾಬಿ, ಅದೇ ಥರ ನಾನು ಚಿರುಗೆ ಹೇಳಿದೆ, ನಿನಗೆ ಯಾಕೋ ನೀನು ಮಾಡೋ, ನನಗೆ ಗೊತ್ತು ಕಣೋ ನೀನು ಚೆನ್ನಾಗಿ ಮಾಡ್ತೇನೆ ಅಂದ. ಸರಿ ಕಣೋ ಯೋಗಿ ಅಂದ, ಮಾಡ್ದ, ತುಂಬ ಚೆನ್ನಾಗಿ ಮಾಡ್ದ. ಬಟ್ ತಮಿಳಲ್ಲಿ ತೆಲುಗುಲಿ ಹಿಟ್ಟಾದಂಗೆ ಕನ್ನಡದಲ್ಲಿ ಹಿಟ್ಟಾಗಲಿಲ್ಲ ಪಿಕ್ಚರು. ಯಾಕಂದರೆ ನೋಡಿಬಿಟ್ಟಿದ್ರು ಜನರು. ಆ್ಯಂಡ್ ಒರಿಜಿನಲ್ ಬೇಕಾದ್ರೆ ರೀಮೇಕ್ ನೋಡಲ್ಲ ಇವತ್ತು. ಇವತ್ತು ನಾವು ಎಲ್ಲರೂ ನಾವು ನಮ್ಮದೇ ಥರ ಒಂದು ಸಿನಿಮಾ ಮಾಡಲೇಬೇಕು. ನಮ್ಮತನ ಇರೋ ಸಿನಿಮಾಗಳು ಇವತ್ತು ಓಡುತ್ತೆ.